ಇದೇ ತಿಂಗಳು ಅಂದ್ರೆ ಆಗಸ್ಟ್ ಹತ್ತನೇ ತಾರೀಕು ರವೀಂದ್ರ ಕಲಾಕ್ಷೇತ್ರದಲ್ಲಿ ಸಂಪಾಜೆ ರಂಗ ಸಂಗಮ ಬೆಂಗಳೂರು ಇವರ ವತಿಯಿಂದ ವಿಜಯ್ ಕುಮಾರ್ ಅವರ ನಿರ್ದೇಶನದಲ್ಲಿ ರಚನೆಗೊಂಡಿರುವಂತ ಛತ್ರಪತಿ ಶಿವಾಜಿ ಅನ್ನುವಂತ ನಾಟಕವನ್ನ ಪ್ರದರ್ಶನ ಮಾಡಲಿಕ್ಕಿದ್ದಾರೆ. ಎರಡು ಪ್ರದರ್ಶನ ಆಗುತ್ತೆ. ನಾವೆಲ್ಲರೂ ಬಂದು ಆ ನಾಟಕವನ್ನ ನೋಡೋದ್ರ ಮುಖಾಂತರ ಶಿವಾಜಿಯವರ ಹೋರಾಟದ ಬಗ್ಗೆ ನಾವೆಲ್ಲ ತಿಳ್ಕೋಬಹುದು. ವಿಜಯ್ ಕುಮಾರ್ ಕೋಡಿಬೈಲವರು ಅನೇಕ ನಾಟಕಗಳನ್ನ ನಿರ್ದೇಶನ ಮಾಡಿ ಸಾವಿರಾರು ಪ್ರದರ್ಶನವನ್ನ ನೋಡಿರುವಂತದ್ದು ನಾವೆಲ್ಲ ನೋಡಿರ್ತೀವಿ. ಶಿವದೂತ ಗುಳಿಗ ಇರ್ಬೋದು, ಇವತ್ತು ಹೊಸದಾಗಿ ಛತ್ರಪತಿ ಶಿವಾಜಿ ಅನ್ನುವಂಥ ನಾಟಕವನ್ನ ಮಂಗಳೂರು ಉಡುಪಿಯಿಂದ ಇವತ್ತು ಬೆಂಗಳೂರಿಗೆ ನಮ್ಮ ಸಂಪಾಜೆ ರಂಗ ಸಂಗಮ ಬೆಂಗಳೂರು ಇವರು ಆಡಿ ತೋರಿಸ್ಲಿಕ್ಕಿದ್ದಾರೆ. ನಾವೆಲ್ಲರೂ ಹೋಗಿ ಬೆಂಬಲವನ್ನ ಕೊಡೋದ್ರ ಮುಖಾಂತರ ನಮ್ಮ ಕನ್ನಡದ ನಾಟಕ, ಕಲೆ, ಯಕ್ಷಗಾನ, ಆ ಜಾನಪದ ಸಂಸ್ಕೃತಿಯನ್ನ ಉಳಿಸುವುದ್ರ ಮುಖಾಂತರ ನಾವು ಇಂಥ ಕಲಾವಿದರಿಗೆ ಪ್ರೋತ್ಸಾಹವನ್ನ ಮಾಡೋಣ. ನಮಸ್ಕಾರ.